Hi friends, welcome back to ನನ್ನ ಚಾನಲ್. ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಈ ದಿನ ಮನೆಯಲ್ಲಿ ಹೇಗೆ ಗರಂ ಮಸಾಲ ಮಾಡೋದಂತ ನಿಮಗೆ ತೋರಿಸ್ತೀನಿ ಬರ್ರಿ. ಒಲೆ ಮೇಲೆ ಒಂದು ಕಡಾಯಿ ಇಟ್ಟು ಅದರಲ್ಲಿ 8 ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡು ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು ರೀ. ಇದು ಸ್ವಲ್ಪ ಹುರಿದು ಆದಮೇಲೆ ಇದರಲ್ಲಿ 3 ಸ್ಟಾರ್ ಹೂವನ್ನು ಹಾಕ್ಕೊಂಡು ಒಂದು ಸರಿ ಕಲಿಸ್ಕೊಂಡು ಆದಮೇಲೆ ಇದರಲ್ಲಿ 10 ಕರಿಮೆಣಸು ಹಾಕೋರಿ. ಆದಮೇಲೆ ಇದರಲ್ಲಿ 10 ಲವಂಗ, 3 ಬ್ಲ್ಯಾಕ್ ಏಲಕ್ಕಿಯನ್ನು ಹಾಕೋರಿ. ಕಪ್ಪು ಏಲಕ್ಕಿಯನ್ನು ಹಾಕ್ಕೊಂಡು ಇದನ್ನು ಸಹ ಒಂದ್ಸರಿ ಚೆನ್ನಾಗಿ ಕಲಸ್ರಿ. ಇದು ನೋಡಿರಿ, ಇದು ಧನಿಯಾ ಎಲ್ಲ ಸುವಾಸನೆ ಬರ್ತೈತಿ. ಇವೆಲ್ಲ ಹಾಕಿದ ಮೇಲೆ ಅದರ ಫ್ಲೇವರ್ ಎಲ್ಲ ಬರ್ತೈತೆ. ಅಷ್ಟವರೆಗೆ ನಾವು ಲೋ ಫ್ಲೇಮಲ್ಲಿಟ್ಟು ಹುರಿಬೇಕ್ರಿ. ಹೈ ಫ್ಲೇಮಲ್ಲಿಟ್ಟರೆ ಎಲ್ಲವನ್ನೂ ಒತ್ತಿ ಹೋಗ್ತಾವ್ರಿ. ಆದಷ್ಟು ನೀವು ದಪ್ಪ ಪ್ಯಾನಲ್ಲಿ ಅಥವಾ ನಾನ್ ಸ್ಟಿಕ್ ಪ್ಯಾನಲ್ಲಿ ಹುರಿದ್ರೆ ಜಲ್ದಿ ಒತ್ತೋಗಲ್ಲ ರೀ. ನಾನು ಮಾಡುವಂಥ ಈ ಗರಂ ಮಸಾಲ ಯಾವುದ್ರಲ್ಲಿ ಆದರೂ ಹಾಕ್ಕೋಬೋದು ರೀ. ಬಿರಿಯಾನಿಯಲ್ಲಾಗಲಿ, ಪಲಾವಲ್ಲಾಗಲಿ, ಕರೀಸಲ್ಲಾಗಲಿ, ಯಾವುದ್ರಲ್ಲಾದರೂ ನಾವು ಹಾಕ್ಕೋಬೋದು ರೀ. ಇದು ಅಷ್ಟು ಚೆನ್ನಾಗಿರ್ತೈತಿ ಇದು. ಒಂದ್ಸರಿ ನೀವು ಮನೆಯಲ್ಲಿ ನಾನು ಮಾಡ್ದೆ ನೀವು ಟ್ರೈ ಮಾಡಿರಿ. ಹಾಗೆ ಇದರಲ್ಲಿ ನಾನೊಂದು 7 ದುಂಡನೆಯ ಗೋಡಂಬಿಯನ್ನು ಹಾಕ್ಕೊತಿದ್ದೀನಿ ರೀ. ಹಾಗೆ 5 ಏಲಕ್ಕಿಯನ್ನು ಸಹ ಇದರಲ್ಲಿ ಹಾಕ್ಕೊಂಡೀನಿ ರೀ. ಇದನ್ನು ಸಹ ಒಂದ್ಸರಿ ಚೆನ್ನಾಗಿ ಹುರಿಯಿರಿ. ಮತ್ತು ಇದರಲ್ಲಿ ನಾವು 2 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳಣ ರೀ. ಎಲ್ಲ ಒಂದೇ ಸಲ ಹಾಕ್ಕೊಬಾರ್ದು ರೀ, ಒಂದೊಂದು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು ರೀ. ಹೀಗೆ ಎಲ್ಲ ಹುರ್ಕೊಳೋದ್ರಿಂದ ಗರಂ ಮಸಾಲ ಚೆನ್ನಾಗಿ ಫ್ಲೇವರ್ ಬರ್ತೈತಿ ರೀ. ಆವಾಗ ನಾವು ಯಾವ ಕರೀಸಲ್ಲಾಗಲಿ ಹಾಕಿದರೆ ಟೇಸ್ಟಿಯಾಗಿ ಬರ್ತೈತೆ ರೀ. ಇವನ್ನೆಲ್ಲ ಚೆನ್ನಾಗಿ ಒಂದ್ಸರಿ ಹುರ್ಕೋಬೇಕು ರೀ. ಆಮೇಲೆ ಇದರಲ್ಲಿ ನಾವು 2 ತುಂಡು ಚಕ್ಕೆಯನ್ನು ಹಾಕ್ಕೋಬೇಕು ರೀ. ಇಲ್ಲಿ ನಾನು ತೋರಿಸಿನಲ್ಲ, ಇವು ತೆಳ್ಳನೆ ಚಕ್ಕೆ ರೀ. ದಪ್ಪ ಇದ್ದರೆ ಇಂಥವು ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕು ರೀ. ಇವು ತೆಳ್ಳಗಿರೋ ಸಲುವಾಗಿ ನಾನು 2 ಹಾಕ್ಕೊಂಡಿನಿ. ಆಮೇಲೆ ಇದರಲ್ಲಿ ಬಿರಿಯಾನಿ ಎಲೆಯನ್ನು ಸಹ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಕಲಸ್ರಿ. ಇದರಲ್ಲಿ ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನು ಹಾಕಿರಿ. ಇದೆಲ್ಲ ಹಾಕಿ ಆದಮೇಲೆ ಒಂದ್ಸಲ ಚೆನ್ನಾಗಿ ಹುರಿಯಿರಿ. ಇದು ಹುರಿದು ಆದಮೇಲೆ 1 ಸ್ಪೂನು ಗಸಗಸೆಯನ್ನು ಹಾಕ್ಕೋರಿ. ಒಂದೇ ಸ್ಪೂನ್ ಸಾಕ್ರಿ ಇದಕ್ಕೆ. ಇದನ್ನು ಸಹ ಒಂದ್ಸರಿ ಚೆನ್ನಾಗಿ ಇವೆಲ್ಲ ಚಟಪಟ ಅನ್ನೋವರೆಗೆ ಚೆನ್ನಾಗಿ ಹುರ್ಕೋರಿ. ಗಸಗಸೆ ಬಂದುಬಿಟ್ಟು ಫಸ್ಟಿಗೆ ಹಾಕ್ಕೋಬೇಡ್ರಿ, ಲಾಸ್ಟಿಗೆ ಹಾಕ್ಕೋರಿ. ಫಸ್ಟಿಗೆ ಹಾಕ್ಕೊಂಡ್ರೆ ಗಸಗಸೆ ಒತ್ತಿ ಹೋಗ್ತವೆ, ಅದಕ್ಕೆ ನಾನು ಇಲ್ಲಿ ಲಾಸ್ಟಿಗೆ ಹಾಕ್ಕೊಂಡಿನಿ. ಇದನ್ನೆಲ್ಲ ಹುರ್ಕೊಂಡು ಆದಮೇಲೆ ಫ್ಲೇವರ್ ಬರ್ತೈತೆ ರೀ. ಇದೆಲ್ಲ ಆದಮೇಲೆ ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ ರೀ. ಮತ್ತು ಅದೇ ಪ್ಯಾನಲ್ಲಿ ನಾನು 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ ರೀ. ಇವನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹುರಿಬೇಕು ರೀ. ಆಗಲೇ ಮೆಣಸಿನ್ಕಾಯಿ ಫ್ಲೇವರ್ ಬರ್ತೈತೆ ರೀ. ಅಷ್ಟರವರೆಗೆ ನಾವು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು ರೀ. ಈ ಹುರ್ಕೊಂಡಾದ್ಮೇಲೆ ಇದನ್ನು ಸಹ ಅದೇ ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ಇವು ಹುರ್ಕೊಂಡಿರುವಂತೆಲ್ಲ ತಣ್ಣಗಾಗಿದ್ದಾವೆ ರೀ. ಈಗ ಇವನ್ನ ಒಂದು ಮಿಕ್ಸಿ ಬಟ್ಲದಲ್ಲಿ ಹಾಕ್ಕೊಂಡು ಇದನ್ನೇ ಪೌಡ್ರ್ ಮಾಡ್ಕೋಬೇಕು ರೀ. ಮಿಕ್ಸಿ ಹಾಕ್ಕೊಂಡು ಎಲ್ಲ ಪೌಡ್ರ್ ಮಾಡ್ಕೊಂಡು ಆದಮೇಲೆ ನೋಡಿರಿ, ನಿಮಗೆ ನಾನು ತೋರಿಸ್ತೀನಿ, ಮಸಾಲೆ ರೆಡಿ ಆಗಿದೆ. ಈ ಗರಂ ಮಸಾಲ ಬಂದುಬಿಟ್ಟು ನೀವು ಯಾವುದೇ ಮಸಾಲ ಅಡುಗೆ ಮಾಡುವಾಗ ಅದರಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕ್ರಿ, ಇದು ಅಷ್ಟು ಚೆನ್ನಾಗಿರ್ತೈತೆ. ಫ್ಲೇವರ್ ನೋಡಿರಿ ಎಷ್ಟು ಚೆನ್ನಾಗಿದೆ. ನಾನು ಮಾಡಿರುವಂಥ ಈ ಗರಂ ಮಸಾಲೆ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನೀವು ಒಂದ್ಸಲ ಮನೆಯಲ್ಲಿ ಗರಂ ಮಸಾಲ ಟ್ರೈ ಮಾಡಿರಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.